ಪೊಲೀಸ್ನವರು ಪ್ರಾಮಾಣಿಕವಾಗಿರಬೇಕು. ನಾನಂತಂದೆ, ಇದಕ್ಕೆ ಯಾವುದೇ ಗೌರ್ಮೆಂಟ್ ಆರ್ಡರ್ ಬೇಕಿಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಬೇಕಿಲ್ಲ. This only needs a change of attitude. Whether I am able to help you or not, if I am courteous towards you. Wine ಶಾಪ್ಸ್ನ 10 ಗಂಟೆ ಕ್ಲೋಸ್ ಮಾಡಬೇಕು ಅಂತ ಇದೆ. ನೀವು 10 ಗಂಟೆಗೆ ಅವ್ರನ್ನ ಕ್ಲೋಸ್ ಮಾಡ್ತು ಅಂತಂದರೆ, ಯಾವುದೋ ಒಂದು ಚಿಕ್ಕ ಕಿಂಡಿ ಓಪನ್ ಮಾಡಿಕೊಂಡು
ವಾಪಸ್ ಹಿಂದಿಂದ ಅದ.
ವಾಪಸ್ಸಲ್ಲಿ ಅದೇನು ಇಲ್ದನ್ನೆ 10 ಗಂಟೆ ಅಂದರೆ ಕ್ಲೋಸ್ಡ್ ಅಂದರೆ ಕ್ಲೋಸ್ಡ್. ಅದರಲ್ಲೂ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಮ್ಯುನಲ್ ಗಲಭೆ ಆಗುವಾಗ ಆಗ ಪೊಲೀಸ್ ಸ್ಟೇಷನ್ನಲ್ಲೇ ಟೆಂಟ್ಗಳನ್ನ ಹಾಕಿ ನಾವು ಮಲ್ಕೊಂಡಿದ್ದೀವಿ.
ಸೊ ನೀವು 33 ವರ್ಷಗಳ ಕಾಲ ಬೇರೆ ಬೇರೆ ಹುದ್ದೆಗಳಲ್ಲಿದ್ದು ನೀವು ನಿವೃತ್ತ ಆಗಿದ್ದೀರಿ ಸರ್. ಈಗ how happy you are sir about your stint? ನಿಮಗೆ ಒಳ್ಳೇದಾಯಿತು ನಾನು ಪೊಲೀಸ್ಗೆ ಹೋಗಿದ್ದು ಅಂತ ಅನಿಸುತ್ತಾ ಸರ್ ನಿಮಗೆ? ಈಗ ನೆಕ್ಸ್ಟ್ ಅವಕಾಶ ಸಿಕ್ಕರೆ ಸುಮ್ಮನೆ ಕೇಳ್ತಾರೆ, ನಾನು ಹೈಪೋಥೆಟಿಕಲ್ ಅಂದ್ಕೊಳ್ಳಿ
ಸ್ನೇಹಲತಾ ರೆಡ್ಡಿ ಅಂತಹ ವ್ಯಕ್ತಿಯ ಸಾವಿಗೆ ಕಾರಣವಾದಂತಹ ವ್ಯವಸ್ಥೆಗೆ ನಾನು ಸೇರಿಕೊಂಡ್ರೆ ನಾನು ಯಾವ ರೀತಿಯಾದಂಥ ವ್ಯವಸ್ಥೆಗೆ ನಾನು ಸೇರ್ಕೊತಾ ಇದ್ದೀನಿ ಅಂತ ಹೇಳಿದ್ದಾನೆ. ನನ್ನ ಬಗ್ಗೆನೇ ನಾನು ನನ್ನ ಮಹಾನೀಚ ಅಂತ ಅನಿಸಿತ್ತು.
ಸರ್. ಈಗ ಸೆಂಟ್ರಲ್ ಗೌರ್ಮೆಂಟ್ NDA ಸರ್ಕಾರ ಬಂದು ಎರಡನೇ ಅವಧಿನಲ್ಲಿ ಭಾರತೀಯ ದಂಡ ಸಂಹಿತ ಮತ್ತು CRPC ಇವನ್ನೆಲ್ಲವನ್ನು ಕೂಡ ಬದಲು ಮಾಡಿ ಈಗ ಹೊಸ ಕಾಯ್ದೆ ಈಗ ಬರ್ತಾ ಇದೆ. ಅದು ಜುಲೈ ತಿಂಗಳಲ್ಲೇನೋ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಸೊ ಇಷ್ಟು ವರ್ಷಗಳ ಕಾಲ ಬೇಕಾಯಿತು ಬದಲಾವಣೆ ಆಗೋಕ್ಕೆ. ಆದರೂ ಕೂಡ ನಿಮಗೆ ಅಂದರೆ ಪ್ರೋ ಪೀಪಲ್ ಆಗುತ್ತಾ ಅನ್ನೋದೇ ಮುಖ್ಯ, ಎಲ್ಲಕ್ಕಿಂತ ಮುಖ್ಯವಾಗಿ. ಅಂದರೆ ಜನರ ಜೊತೆ ಬಿಹೇವ್ ಮಾಡೋ ರೀತಿ, ಜನ ಈಗೊಬ್ಬ ನಾನು ಬಹಳಷ್ಟು ಸಲ ನೋಡಿರೋದು ನಮ್ಮ ಕಮೆಂಟ್ಗಳಲ್ಲಿ ಬರೋದು, ನಾನೊಂದು ಕಂಪ್ಲೇಂಟ್ ಕೊಡೋಕ್ಕೆ ಹೋದೆ ಪೊಲೀಸ್ ಸ್ಟೇಷನ್ಗೆ, ನಾಳೆ ಬಾ ಅಂತ ಹೇಳಿದರು, ಅಥವಾ ಏನೋ ಒಂದು ಹೇಳಿ ಕಳಿಸ್ಬಿಟ್ರು ವಾಪಸ್ ಬಿಟ್ಟರೆ ನನ್ನ ಕಂಪ್ಲೇಂಟ್ ತೊಗೊಳ್ಳಿಲ್ಲ, FIR ಮಾಡಲಿಲ್ಲ. ಈ ಥರದ 100ಕ್ಕೆ 95% ಇದೇ ಥರದ ಕಂಪ್ಲೇಂಟ್ಗಳಿರ್ತವೆ. ಆಮೇಲೆ ರಸ್ತೆಲೆಲ್ಲ ಹೋಗ್ಬೇಕಾದ್ರೆ ಕೆಟ್ಟ ಶಬ್ದಗಳಿಂದ ಬೈದರು ಅಥವಾ ನಮಗೆ ಇನ್ಸಲ್ಟ್ ಮಾಡಿದರು, ಈ ಥರದ್ದೇ ಬರ್ತವೆ. ಸೊ ಇದು ಈ ಬದಲಾವಣೆ ಆಗಬೇಕಾಗಿದೆಯಲ್ಲ ಸರ್ ಅನ್ನೋದಂದ್ರೆ
ಬದಲಾವಣೆ ಆಗಬೇಕಾಗಿದೆ. ಇದಕ್ಕೆ ಪರಿಹಾರವಾಗಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದಂತಹ ಜನಗಳು ಪೊಲೀಸಿಗೆ ಬಂದರೆ ಇದು ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಒಂದು ಕಾಲದಲ್ಲಿ ಆರ್ಮ್ಡ್ ಪೊಲೀಸ್ ಆಗಿ ಸೇರಬೇಕು ಅಂತಂದರೆ ನೀವು ಬೇಕಾದ್ರೆ ಸ್ಕೂಲ್ ಓದಿದರೆ ಸಾಕು ಅಂತ ಇತ್ತು, SSLC ಓದಿದರೆ ಸಾಕು ಅಂತ ಇತ್ತು.
ಪೊಲೀಸ್ಗೆ ಬರಬೇಕು. ಹ್ಞೂ ಹ್ಞೂ ಹ್ಞೂ
ಇವಾಗ ಅದನ್ನೆಲ್ಲನೂ ಬದಲಾವಣೆ ಮಾಡ್ತಾ ಇದ್ದಾರೆ. ಸಿವಿಲ್ ಪೊಲೀಸಿಗೆ ಬರಬೇಕಾದ್ರೆ ನಿಮಗೆ SSLC ಓದಿದರೆ ಸಾಕು ಅಂತ ಇತ್ತು. ಈಗ ಅದು ಕನಿಷ್ಠ PUC ಓದಬೇಕು ಅಂತಾಗಿದೆ.
ಹ್ಞೂ
ಆದರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಈಗ ಭಾಳ ಜನ ಬರ್ತಾ ಇರೋರು ಗ್ರ್ಯಾಡ್ಯುಯೇಟ್ಸ್, ಪೋಸ್ಟ್ ಗ್ರ್ಯಾಡ್ಯುಯೇಟ್ಸ್ ಸಹ ಇದರಲ್ಲಿ ಬರ್ತಾ ಇದ್ದಾರೆ.
ಹೌದು ಮಾಡಿ.
ವ್ಯವಸ್ಥೆಯಲ್ಲಿ ಬದಲಾವಣೆ ನಿಮಗೆ ಓವರ್ ನೈಟ್ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಪೊಲೀಸ್ ಕಲ್ಚರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಬೋದಾಗಿತ್ತು ಅಂತಂದರೆ, ನನಗೆ ಫೋನ್ ಬಂತು ಅಂತಂದರೆ ನನ್ನ ಮೊದಲನೇ ರಿಂಗ್ನಲ್ಲಿ ನಾನು ಫೋನ್ ರಿಸೀವ್ ಮಾಡ್ತೀನಿ. ನನ್ನ ಆಫೀಸ್ನಲ್ಲಿದ್ದರೆ, ಮನೆಯಲ್ಲಿದ್ದರೆ, ನನ್ನ ದಿಂಬಿನ ಪಕ್ಕದಲ್ಲಿ ನನಗೆ ಫೋನ್ ಇರುತ್ತೆ. ನಿನಗೆ ರಾತ್ರಿ 2:30 ಗಂಟೆಗೆ ನೀವು ಫೋನ್ ಮಾಡಿ, you can be assured that I will pick up that phone on the first ring. ನನಗೆ ಏನು ಸಮಾಚಾರ ಬಂದಿದೆ, ನಾನು ಸುಮ್ಮನೆ ಆ ಹೂ ಅಂದ್ಕೊಂಡು ಮತ್ತೆ ನಿದ್ದೆಗೆ ವಾಪಸ್ ಹೋಗ್ತೀನಾ ಅಥವಾ ಏನಾದ್ರೂ ತಗೋಬೇಕಾ ಅಂತ, ಏನಾದರೂ ಕ್ರಮ ತಗೋಬೇಕಿತ್ತು ಅಂತಂದರೆ ಆಗ ನನಗೆ ಲೈಟ್ ಹಾಕಿ ನಾನು ಪೆನ್ನು ಪೇಪರ್ನ ತಗೊಂಡು ಏನಾಗಿದೆ, ಏನು ಘಟನೆ ಆಗಿದೆ, ನಮ್ಮ ಮುಂದೆ ಏನು ಮಾಡಬೇಕು ಅನ್ನೋ ವಿಷಯನ ಬೇರೆಯವ್ರ ಜೊತೆ ಮಾತನಾಡೋದು ಹಾಗೆ ಹೀಗೆ ಮಾಡ್ತೀನಿ. ಮತ್ತು ನಾನು SP ಆಗಿ 3 ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರಿನಲ್ಲಿ. ಮಾಡಿಬಿಟ್ಟು ನನಗೆ ಪೊಲೀಸ್ನಲ್ಲಿ ಹೇಳಿದ್ದೇನಪ್ಪ ಅಂದರೆ, ನಿಮ್ಮ ಪೊಲೀಸ್ ಸ್ಟೇಷನ್ನಿಗೆ ಬಂದಾಗ ನಿಮ್ಮಿಂದ ನಾನು ನಿರೀಕ್ಷೆ ಮಾಡೋದು ಮೊದಲನೇದಾಗಿ ಯಾರಾದ್ರೂ ಫೋನ್ ಮಾಡ್ತು ಅಂತಂದರೆ ಮೊದಲನೇದಾಗಿ ಫೋನ್ ರಿಸೀವ್ ಮಾಡಬೇಕು. ನೀವು ಇನ್ನೊಬ್ಬ ವ್ಯಕ್ತಿಯ ಸಮಸ್ಯೆನ ಬಗೆಹರಿಸ್ತಿರೋ ಇಲ್ವೋ ಆ ವಿಷಯ ಬೇರೆ, ಆದರೆ ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದಾಗ ನನ್ನ ಫೋನನ್ನು ಒಬ್ಬರು ರಿಸೀವ್ ಮಾಡೋದಕ್ಕೆ ಒಬ್ಬರು ಇದ್ದಾರೆ ಅನ್ನುವ ಒಂದು ಕಾನ್ಫಿಡೆನ್ಸ್ ಒಬ್ಬ ಜನಗಳ ಮನಸ್ಸಿನಲ್ಲಿ ಬರಬೇಕು.
ಕರೆಕ್ಟ್.
ಹಾಗಾಗಿ ನೀವು ಮೊದಲನೇದಾಗಿ ನೀವು ಆದಷ್ಟು ಬೇಗ ಫೋನನ್ನು ರಿಸೀವ್ ಮಾಡಬೇಕು. ಮತ್ತು ಎರಡನೇದಾಗಿ ನಿಮಗೆ ಆ ಸಮಸ್ಯೆನ ಬಗೆಹರಿಸೋಕ್ಕಾಗತ್ತೋ ಇಲ್ವೋ ಆ ವಿಷಯ ಬೇರೆ, ಆದರೆ ಒಂದು ಸೌಜನ್ಯದಿಂದ ವರ್ತಿಸಬೇಕು. ಮತ್ತು ಮೂರನೇದಾಗಿ ಪೊಲೀಸ್ನವರು ಪ್ರಾಮಾಣಿಕವಾಗಿರಬೇಕು. ನಾನಂತಂದೆ ಇದಕ್ಕೆ ಯಾವುದೇ ಗೌರ್ಮೆಂಟ್ ಆರ್ಡರ್ ಬೇಕಿಲ್ಲ, ಇದಕ್ಕೆ ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಬೇಕಿಲ್ಲ. This only needs a change of attitude.
Correct.
ನಾನು whether I am able to help you or not, if I am courteous towards you, that itself goes to some extent ಅಂತ ಹೇಳಿಬಿಟ್ಟು ನಾನು ಈ ಎರಡು ಕ್ವಾಲಿಟಿಗಳು, ಒಂದು ಸೌಜನ್ಯತೆಯಿಂದ ಸೌಜನ್ಯವಾಗಿ ವರ್ತಿಸೋದು ಮತ್ತು ಎರಡನೇದಾಗಿ ಪ್ರಾಮಾಣಿಕವಾಗಿರುವಂಥದ್ದು, ಸಮಾಜದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳನ್ನ ತಗೊಂಡು ಬರುತ್ತೆ ಅಂತ ನನಗೆ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾನು ನಮ್ಮ ಪೊಲೀಸ್ನವ್ರಿಗೆ ಒಂದು 2-3 ಉದಾಹರಣೆಗಳು ಕೊಡ್ತಾ ಇದ್ದೆ.
S.
ಅದಕ್ಕೆ ವೈನ್ ಶಾಪ್ಸ್ನ 10 ಗಂಟೆ ಕ್ಲೋಸ್ ಮಾಡಬೇಕು ಅಂತ ಇದೆ. ನೀವು 10 ಗಂಟೆಗೆ ಅವ್ರನ್ನ ಕ್ಲೋಸ್ ಮಾಡ್ತು ಅಂತಂದರೆ ಯಾವುದೋ ಒಂದು ಚಿಕ್ಕ ಕಿಂಡಿ ಓಪನ್ ಮಾಡಿಕೊಂಡು
ವಾಪಸ್ ಹಿಂದಿಂದ ಅದು.
ವಾಪಸ್ಸಲ್ಲಿ ಅದೇನು ಇಲ್ದನ್ನೇ 10 ಗಂಟೆ ಅಂದರೆ ಕ್ಲೋಸ್ಡ್ ಅಂದರೆ ಕ್ಲೋಸ್ಡ್, ಅದರ ಬಗ್ಗೆ ಮಾತುಕತೆ ಇಲ್ಲ. ಇದಾದ್ಮೇಲಿಂದ ಯಾರನ್ನೂ ಕುಡಿದು ಗಲಾಟೆ ಮಾಡಿ ಇನ್ನೊಬ್ಬನಿಗೆ ಹೊಡೆಯೋದು, ಅವನಿಗೆ ಹೊಡೆಯೋದು, ಈ ರೀತಿ ಸಮಸ್ಯೆಗಳು ಗಲಾಟೆ ಆಯಿತು ಅಂತ ಹೇಳಿದ್ದಾನೆ, ಈ ಸಮಸ್ಯೆಗಳಾಗೋದಿಲ್ಲ. ಎರಡನೇದಾಗಿ ನೀವು ವೇಶ್ಯಾವಾಟಿಕೆಗೆ ಏನು ಅವಕಾಶ ಮಾಡಿಕೊಡದೆ ಹೋದರೆ ಆವಾಗ ಹೆಂಗಸರ ಮನಸ್ಸಿನಲ್ಲಿ ಒಂದು ನೆಮ್ಮದಿ ಇರುತ್ತೆ. ಮತ್ತು ಜೂಜು ಈ ಥರದ ದಂಧೆಗಳಿಗೆ ನೀವು ಎನ್ಕರೇಜ್ಮೆಂಟ್ ಕೊಡದೆ ಹೋದರೆ, ಅದಕ್ಕೆ ಅವಕಾಶ ಮಾಡಿಕೊಡದೆ ಹೋದರೆ, ಆವಾಗ ಜನಗಳು ನೇರವಾಗಿ ಮನೆಗೆ ಬರ್ತಾರೆ. ಸೊ ಈ ರೀತಿಯಾಗಿ wine shops being closed at 10 o'clock, no brothels and no gambling, ಇಂಥ ಒಂದು ವ್ಯವಸ್ಥೆಗೆ ನೀವು ಕೈಗೂಡಿಸಿದ್ರೆ ಸಮಾಜದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳಾಗತ್ತೆ ನೀವೇ ಯೋಚನೆ ಮಾಡಿ ಅನ್ನೋದನ್ನು ನಾನು ನಮ್ಮ ಪೊಲೀಸ್ನವ್ರ ಜೊತೆ ಮಾತನಾಡ್ತಾ ಇದ್ದೆ.
ಹ್ಞೂ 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 ಓಕೆ ಓಕೆ ಹ್ಞೂ
ಇವಾಗಲೂ ಇದು ಬಹಳ ರೆಲೆವೆಂಟ್ ಅಂತ ನನಗೆ ಅನಿಸುತ್ತೆ.
Very true, correct. So ನೀವು 33 ವರ್ಷಗಳ ಕಾಲ ಬೇರೆ ಬೇರೆ ಹುದ್ದೆಗಳಲ್ಲಿದ್ದು ನೀವು ನಿವೃತ್ತ ಆಗಿದ್ದೀರಿ ಸರ್. ಈಗ how happy you are sir about your stint? ನಿಮಗೆ ಒಳ್ಳೇದಾಯಿತು ನಾನು ಪೊಲೀಸ್ಗೆ ಹೋಗಿದ್ದು ಅಂತ ಅನಿಸುತ್ತಾ ಸರ್ ನಿಮಗೆ? ಈಗ ನೆಕ್ಸ್ಟ್ ಅವಕಾಶ ಸಿಕ್ಕರೆ, ಸುಮ್ಮನೆ ಕೇಳ್ತಾರೆ ನಾನು ಹೈಪೋಥೆಟಿಕಲ್ ಅಂದ್ಕೊಳ್ಳಿ, ನೆಕ್ಸ್ಟ್ ಜನ್ಮದಲ್ಲಿ ನೀವು ಪೊಲೀಸ್ ಆಗೋ ಅವಕಾಶ ಸಿಕ್ಕರೆ ಪೊಲೀಸೇ ಆಗ್ತೀರಾ ಸರ್ ನೀವು?
ಇಲ್ಲ, ಇಲ್ಲ, ಇಲ್ಲ.
ಆಗಲ್ಲ. ವೈ?
ಪೊಲೀಸ್ ಒಂದು ವ್ಯವಸ್ಥೆಯಾಗಿ ಎಷ್ಟು ಬಲಾಢ್ಯವಾಗಿದೆ ಅಂತಂದರೆ ಅದರಲ್ಲಿ ಬದಲಾವಣೆಗಳು ಸಾಧ್ಯ ಇಲ್ಲ ಅಂತ ನನಗೆ ಅನಿಸುತ್ತೆ ನನಗೆ. ಹಾಗಾಗಿ ನನಗೆ ನಾನು ಪೊಲೀಸ್ ಸೇರಿದ ಸಮಯದಲ್ಲಿ ನನ್ನ ಮನಸ್ಸಿನಲ್ಲೇ ತುಂಬ ದ್ವಂದ್ವ ಇತ್ತು ನನಗೆ.
ಹ್ಞೂ ಹ್ಞೂ
ನಾನು 77ರಲ್ಲಿ ಪೊಲೀಸ್ ಸೇರಿದ್ದು. ಆವಾಗ ಎಮರ್ಜೆನ್ಸಿ ಆಗಿತ್ತು. ಸ್ನೇಹಲತಾ ರೆಡ್ಡಿ ಸತ್ತಿದ್ರು.
ಹೌದು ಹೌದು ಹೌದು.
ಅದಕ್ಕೆ ಸ್ನೇಹಲತಾ ರೆಡ್ಡಿ ಅಂತಹ ವ್ಯಕ್ತಿಯ ಸಾವಿಗೆ ಕಾರಣವಾದಂತಹ ವ್ಯವಸ್ಥೆಗೆ ನಾನು ಸೇರಿಕೊಂಡ್ರೆ ನಾನು ಯಾವ ರೀತಿಯಾದಂಥ ವ್ಯವಸ್ಥೆಗೆ ನಾನು ಸೇರ್ಕೊತಾ ಇದ್ದೀನಿ ಅಂತ ಹೇಳಿದ್ದಾನೆ. ನನ್ನ ಬಗ್ಗೆನೇ ನಾನು ನನ್ನ ಮಹಾನೀಚ ಅಂತ ಅನಿಸಿತ್ತು.
ಹ್ಞೂ ಹ್ಞೂ
ಆವಾಗ ಅವರೆಲ್ಲರೂ ಇದ್ದರು, ಇದೇ ರೀತಿಯಾದಂಥ ವ್ಯವಸ್ಥೆಯನ್ನು ಹೇಗೆ ಮುಂದುವರ್ಸೋದಕ್ಕೆ ನಾವು ಬಿಡಬಹುದು, ಈ ರೀತಿಯಾದ ವ್ಯವಸ್ಥೆಯಲ್ಲಿ ಬದಲಾವಣೆ ಸಾಧ್ಯ ಇಲ್ಲವೇ, ನೀನು ಸೇರಿಕೊಂಡ್ರೆ ಏನಾದ್ರೂ ಬೇರೆ ರೀತಿಯಾದಂತಹ ಪೊಲೀಸಿಂಗ್ ಸಾಧ್ಯವೇ ಅನ್ನುವ ಪ್ರಶ್ನೆಯನ್ನು ಹಲವಾರು ಜನ ಸ್ನೇಹಿತರುಗಳು ನನ್ನ ಮುಂದೆ ಇಟ್ಟಾಗ ನಾನು ಮಾಡೋ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಂದೆ. ನಾನು ಬೇರೆ ಥರದ ಪೊಲೀಸ್ ನಾನು ಆಗಿದ್ದೀನಾ ಅಥವಾ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಆದ್ರೂ ಜನಗಳು ನೆನೆಸ್ಕೊಳ್ಳೋ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ದೀನಾ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ.
ಬಟ್ ನಿಮ್ಮ ಬಗ್ಗೆ you are happy about the whatever?
ನಾನು ಮಾಡಿರೋದ್ರ ಬಗ್ಗೆ ನಂಗೆ ತೃಪ್ತಿ ಇದೆ ನನಗೆ.
ತೃಪ್ತಿ ಇದೆ. ಹ್ಞೂ ಹ್ಞೂ ಹ್ಞೂ
My conscience is clear.
ಹ್ಞೂ ಹ್ಞೂ
ನಾನು ಯಾವಾಗಲೂ ಕಾನೂನು ವಿರುದ್ಧ ಎಲ್ಲೂ ಏನೂ ಮಾಡಿಲ್ಲ ಮತ್ತು ಯಾವ ರೀತಿಯಾದಂಥ ರಾಜಕೀಯ ಬೇರೆ ಥರದ ಒತ್ತಡಕ್ಕೆ ನಾನು ಒಳಗಾಗಿಲ್ಲ. ನಾನು I have been loyal to law. I can touch my heart and say this anywhere.
ಹ್ಞೂ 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 ಓಕೆ. ಆದರೂ ನಿಮ್ಮನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಪ್ರಯತ್ನಗಳು, ಇಕ್ಕಟ್ಟಿಗೆ ನೀವು ಸಿಲುಕಾಕೊಂಡಿರುವಂಥ ಘಟನೆಗಳು ಕೂಡ ಆಗಿರ್ಬೋದಲ್ಲ ಸರ್?
ಆಗಿರಬಹುದು, ಏನು ತಪ್ಪಿ ಇಲ್ಲದೆ ಹೆಂಗೋ ಏನೋ ಆಗಿದ್ದಿರ್ಬೋದು. ಬಟ್ ಬೈ ಆ್ಯಂಡ್ ಲಾರ್ಜ್ ನನಗೆ I have a clear conscience. ನಾನು ಏನು ಕಾನೂನಿನ ವಿರುದ್ಧ ಯಾವಾಗಲೂ ಏನೂ ಮಾಡಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರದೇ ಪರ ವಿರೋಧ ನಾನು ಮಾಡಿಲ್ಲ. ಮತ್ತು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಮ್ಯುನಲ್ ಗಲಭೆ ಆಗುವಾಗ ಆಗ ಪೊಲೀಸ್ ಸ್ಟೇಷನ್ನಲ್ಲೇ ಟೆಂಟ್ಗಳನ್ನ ಹಾಕಿ ನಾವು ಮಲ್ಕೊಂಡಿದ್ದೀವಿ.
ಓಕೆ. ಹ್ಞೂ
ರೈತ ಸಂಘಟನೆ, ರೈತ ಸಮುದಾಯ ಮತ್ತು ರೈತ ಚಳುವಳಿಯ ಸಮಯದಲ್ಲಿ ನಾವು ಮನೆಗೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಬರಿತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾನು ಹೇಳಿದೆ, ಒಂದು ಟಿಪಿಕಲ್ ಡೇ ಅಂತ ಹೇಳಿಬಿಟ್ಟು ಬೆಳಗ್ಗೆ 4 ಗಂಟೆಗೆ ನಮಗೆ ಮಾಚೇನಹಳ್ಳಿ ಮಿಲ್ಕ್ ಡೈರಿ ವ್ಯಾನನ್ನು ನಿಲ್ಲಿಸಿದ್ದಾರೆ ಅನ್ನೋದರಿಂದ ನಮ್ಮ ಆವತ್ತಿನ ದಿನ ಶುರುವಾಗ್ತಾಯಿತ್ತು. ಇಡೀ ದಿವಸ ಏನೇನೇನೇನೇನೇನೇನೋ ಆಗಿ ಎಷ್ಟು ಜನರನ್ನ ನಾವು ಅರೆಸ್ಟ್ ಮಾಡಿದ್ವಿ, ಅವ್ರನ್ನ ಎಲ್ಲೆಲ್ಲಿಗೆ ಕಳಿಸ್ಕೊಟ್ವಿ, ಅವ್ರು ನಮ್ಮ ಹತ್ರ ಇಟ್ಕೊಂಡಾಗ ಅವ್ರಿಗೆ ಏನೇನು ವ್ಯವಸ್ಥೆ, ಎಲ್ಲಿ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಆಯಿತು, ಅದಕ್ಕೆ ಬೇಕಾಗಿರೋ ಎಲ್ಲ ಲಾ ಪ್ರಕಾರ ಏನೇನು ಪ್ರೊಸೀಜರ್ ಫಾರ್ ಅರೆಸ್ಟ್ ಫಾರ್ಮ್ಯಾಲಿಟೀಸನ್ನೆಲ್ಲ ಮಾಡಿ, ಇವರನ್ನ ಯಾವ್ಯಾವ ಎಲ್ಲೆಲ್ಲಿಗೆ ಜೈಲಿಗೆ ಕಳಿಸ್ಕೊಡ್ಬೇಕು ಅಂತೆಲ್ಲನೂ ಹೇಳಿ, ಅದಕ್ಕೆ KSRTC ಕಡೆಯಿಂದ ಅಷ್ಟು ಬೇಕಾಗಿರುವಂತಹ ಬಸ್ಗಳನ್ನ ವ್ಯವಸ್ಥೆ ಮಾಡಿ ಅವ್ರನ್ನ ಕಳಿಸಿ, ಕೊನೆಗೆ ಕೊನೇ ಬಸ್ಸನ್ನು ನಾನು ಕಳಿಸ್ದೆ ಅಂತ ಹೇಳುವ ಅಷ್ಟರಲ್ಲಿ ನಮ್ಮ BG Ayyappa ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದರು.
ಹ್ಞೂ
ಅವರು ಒಂದು ಫ್ಲಾಸ್ಕ್ನಲ್ಲಿ ಟೀ ತಗೊಂಡು ಬಂದು ಅವ್ರು ನಮ್ಗೆ ಒಂದು ಕಪ್ ಟೀ ಕೊಡ್ತಾಯಿದ್ರು. ಒಂದು ಸಿಪ್ ಹೀಗೆ ಟೀ ತಗೊಂಡು ಆ ಕಪ್ಪನ್ನ ಇಟ್ಟಾಗ ನನ್ನ ಟೇಬಲ್ ಮೇಲೆ ಇದ್ದ ವೈರ್ಲೆಸ್ ಕೊನೆಗೆ "Milk van stopped at Machenahalli" ಅಂತ ಒಂದು ಮೆಸೇಜ್ ಬರ್ತಾಯಿತ್ತು. ಸೊ 24 ಗಂಟೆ, 24, 4 ಗಂಟೆಯಿಂದ 4 AM to 4 AM ಹೀಗೆ ಆಗ್ತಾ ಬಂತು.
ಓಕೆ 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 ಹ್ಞೂ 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 ಹ್ಞೂ
ಈ ರೀತಿಯಾದಂತಹ ಕೆಲಸಗಳನ್ನು ನಾವು ಮಾಡಿದ್ದೇವೆ.
ಹ್ಞೂ ಮಾಡಿದಿರಿ.
ಅದು ನಾನು ತುಂಬ ಕಲಿತೆ, ಅದ್ರ ಬಗ್ಗೆ ನನ್ನ ಮನಸ್ಸಿನಲ್ಲಿ ತುಂಬ ಸಮಾಧಾನ ಇದೆ ನನಗೆ.
Very nice sir. Sir, final ಆಗಿ ಈಗ ಪೊಲೀಸ್ ಆಗಬೇಕು ಅಂದರೆ ತುಂಬ ಜನ ಇಷ್ಟಪಡ್ತಾರೆ. ತುಂಬ ಪ್ರತಿ ವರ್ಷ ತುಂಬ ಜನ ಎಕ್ಸಾಮ್ಸ್ಗಳನ್ನ ಕೊಡ್ತಾರೆ. ಎಕ್ಸಾಮ್ಸಲ್ಲಿ ಏನೇನೋ ಸಾಕಷ್ಟು ಅಕ್ರಮಗಳೆಲ್ಲ ನಡೆದಿದೆ, ಅದನ್ನು ಬಿಟ್ಟು ಬಿಡೋಣ ನಾವು. ಬಟ್ ಪೊಲೀಸ್ ಆಗಬೇಕು ಅಂತ ಬರುವಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಪೊಲೀಸ್ ಜೀವನ ಅಷ್ಟು ಸುಲಭ ಅಲ್ಲ. ನೀವು ಈಗ ಪೊಲೀಸ್ ಬಗ್ಗೆ ತುಂಬ ಆಕರ್ಷಣೆಗಳಿದ್ದಾವೆ. ಅದರಲ್ಲಿ ಮುಖ್ಯವಾದಂಥ ಆಕರ್ಷಣೆ ಈಸಿ ಮನಿ, ಈಸಿ ಮನಿ.
ಹ್ಮ್ ಹ್ಮ್
ಎರಡನೇದಾಗಿ ನಿಮಗೆ ಅಧಿಕಾರ ಅಂತ. ನನ್ನ ಒಬ್ಬರು ಸೀನಿಯರ್ ಆಫೀಸರ್ ಹೇಳಿದರು, "Where is power without abuse of power" ಅನ್ನೋ ಒಂದು ಮಾತನ್ನು ಕೇಳಿದರು. ಅದಕ್ಕೆ ಸೊ ನಾನು ಈ ಎರಡು ವಿಷಯಗಳು ಜನಗಳಿಗೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಒಂದು ಹಣ, ಎರಡನೇದಾಗಿ ಅಧಿಕಾರ.
ಅಧಿಕಾರ. ಹ್ಮ್
ನೀವು ಸಮಾಜದಲ್ಲಿ ನಿಮಗೆ ಒಂದು ಗೌರವ ಬೇಕು ಅಂತಂದರೆ, ಮತ್ತು ನೀವೇ ಸ್ವಲ್ಪ ಒಂದು ಆತ್ಮಶಾಂತಿಯಿಂದ ನೀವು ಇರಬೇಕು ಅಂತಂದರೆ, ಇದು ಎರಡನ್ನೂ ಬಿಟ್ಟು ಬೇರೆ ರೀತಿಯಾದಂತಹ ನೀವು ಪೊಲೀಸ್ ಆಗಬೇಕು.
ಹ್ಮ್ ಹ್ಮ್
ಆ ರೀತಿಯಾಗಿ ಇರ್ತೀನಿ ಅನ್ನೋ ಒಂದು ಧ್ಯೇಯ ಮತ್ತು ನಿರ್ಧಾರ, ಆ ಶಕ್ತಿ ನಿಮಗಿತ್ತು ಅಂತಂದರೆ ನೀವು ಪೊಲೀಸಿಗೆ ಬನ್ನಿ. ಇಲ್ಲದೆ ಹೋದರೆ ನಾನು "I will become a victim of circumstances" ಅಂತ ನಿಮ್ಗೆ ಅನ್ನಿಸ್ತು ಅಂತಂದರೆ ದಯವಿಟ್ಟು ಪೊಲೀಸ್ ಸೇರಬೇಡಿ ಅಂತ ಹೇಳ್ತೀನಿ. ನೇರವಾಗಿ ಹೇಳ್ತಾ ಇದ್ದೀನಿ. ಇದು ಬಹಳ ಜನಕ್ಕೆ ಇಷ್ಟ ಆಗದೆ ಹೋಗ್ಬೋದು.
ಇಷ್ಟ ಖಂಡಿತ ಆಗಲ್ಲ ಸರ್ ಇದು. ಬಹಳಷ್ಟು ಜನ, ನನ್ನ ಪ್ರಕಾರ ಬಹಳಷ್ಟು ಜನ, ಎಲ್ಲರೂ ಅಲ್ಲ, ಬಹಳಷ್ಟು ಜನ ಬರೋದೇ ಈ ಎರಡು ಕಾರಣಗಳಿಗೋಸ್ಕರ ನನಗನ್ಸುತ್ತೆ. ಇದರಲ್ಲಿ ಈಸಿ ಮನಿ ಇದೆ ಮತ್ತು ಪಾರ್ ಇದೆ. ಎರಡು ಒಂದು ಕಾರಣಗಳಿಂದನೇ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. 4 ವರ್ಷದಲ್ಲಿ ಎಲ್ಲ ಸಾಲ ತೀರಿಸ್ಕೊಂಡು ನಾನು ಸೆಟ್ಲ್ ಆಗ್ತೀನಿ ಅಂತ ಅನ್ನೋ ಥರದ್ದೇ ಭಾಳಷ್ಟು ಇದೆ. ಎಲ್ಲರೂ ಅಲ್ಲ, ಅಗೇನ್ ನಾನು ಹೇಳ್ತಿರೋ ಹಾಗೆ. ಸೊ ಹೀಗಾಗಿ ನನಗೆ ನಿಮ್ಮ ಮಾತು ಬಹುಶಃ ಭಾಳಷ್ಟು ಜನರಿಗೆ ಇಷ್ಟ ಆಗದೆ ಇರ್ಬೋದು ಅಂತ.
ಇಷ್ಟವಾಗದೆ ಹೋದರೆ ನನಗೆ ನಾನು ನನ್ನ ಅನಿಸಿಕೆಯನ್ನು ನೇರವಾಗಿ
ತೊಂದರೆ ಇಲ್ಲ. ಹ್ಞೂ ಹ್ಞೂ
ಹಂಚ್ಕೊತಾ ಇದ್ದೀನಿ. ಕೆಲವ್ರು ಹೇಳ್ಬೋದು, ಇವನು ಸರ್ವೀಸಲ್ಲಿದ್ದಾಗ ಈ ರೀತಿ ಯಾತಕ್ಕೆ ಮಾತನಾಡಲಿಲ್ಲ ಅನ್ನೋ ಒಂದು ಪ್ರಶ್ನೆ ಇರ್ಬೋದು. ಸರ್ವಿಸ್ನಲ್ಲಿ ಯಾಕೆ ಮಾತನಾಡಲಿಲ್ಲ ಅನ್ನೋದು ಬೇರೆ ಸಮಾಚಾರ.
ಹ್ಞೂ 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 ಎಸ್ ಸರ್, ತುಂಬ ಧನ್ಯವಾದ Chandrashekhar sir. It was very nice, very enriching experience ಅನಿಸುತ್ತೆ ನಮ್ಮ ಪ್ರೇಕ್ಷಕರಿಗೂ ಮತ್ತು ನಮ್ಮ ವೀಕ್ಷಕರಿಗೆ ಮತ್ತು ನಮಗೆ ಇಬ್ಬರಿಗೂ ಕೂಡ. ಎರಡು ಪ್ರೋಗ್ರಾಮ್ಗಳು ಮಾಡಿದ್ವಿ. ಒಂದು cauvery ವಿವಾದದ ಬಗ್ಗೆ, ಅದರ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಬಗ್ಗೆನೂ ಮಾತಾಡಿದ್ವಿ ಮತ್ತು ಕಾನೂನು, ವಿಶೇಷವಾಗಿ ಪೊಲೀಸ್ ವ್ಯವಸ್ಥೆನ ಭಾರತದಲ್ಲಿ ನಡೆದು ಬಂದ ರೀತಿ ಬಗ್ಗೆ ಕೂಡ ಮಾತಾಡಿದ್ವಿ. ಎರಡೂ ತುಂಬ ಸವಿಸ್ತರವಾಗಿ ಹೇಳಿದ್ದಾರೆ ಚಂದ್ರಶೇಖರ್ ಸರ್. ಮತ್ತು cauvery ವಿವಾದದ ಬಗ್ಗೆ ನಾನು ಮತ್ತೊಂದು ಸಲ ಹೇಳೋದಾದರೆ,
ಪೊಲೀಸ್ನಲ್ಲಿ ಮೂಲಭೂತವಾದಂತಹ ಬದಲಾವಣೆಗಳು ಬೇಕು. ಅದಕ್ಕೆ ಸಮಾಜ ಅದರಲ್ಲಿ ಮುಖ್ಯವಾದಂತಹ ಪಾತ್ರ. ನೀವು ನನ್ನನ್ನು ಬೈದು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಯಾವ ರೀತಿಯಾದಂತಹ ಪೊಲೀಸ್ನವ್ರು ಬೇಕು, ಆ ರೀತಿಯಾದಂತಹ ಪೊಲೀಸ್ ವ್ಯವಸ್ಥೆಗೆ ನೀವೂ ಪ್ರಯತ್ನ ಮಾಡಬೇಕು.
ಹ್ಞೂ ಹೇಗೆ ನಮ್ಮ ಕೈಯಲ್ಲಿ ಏನಿದೆ ಸರ್, ಜನರ ಕೈಯಲ್ಲಿ ಏನಿದೆ?
ಅದಕ್ಕೆ ಅದಕ್ಕೆ ಅದಕ್ಕೆ
What is
ನೀವು ಹೇಳಿ, ನಿಮ್ಗೆ ಯಾವ ರೀತಿಯಾದ ಈ ಕಾನೂನು ಪ್ರಕಾರ ಎಲ್ಲರನ್ನೂ ನಡ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ, ಮತ್ತು ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ಇಲ್ಲದೆ ಇರುವಂತಹ ವ್ಯವಸ್ಥೆಯಲ್ಲಿ, ಮತ್ತು ಯಾವುದೇ ರೀತಿಯಾದಂತಹ ಶಕ್ತಿಗಳಿಗೆ ಈಲ್ಡ್ ಆಗದೆ ಇರೋ ರೀತಿಯಲ್ಲಿ ಇರುವಂತಹ ಪೊಲೀಸ್ನವ್ರನ್ನ ತಗೋಬೇಕಾದ್ರೆ ಯಾವ ರೀತಿಯಾದಂತಹ ವ್ಯವಸ್ಥೆ ಬೇಕು ಅಂತ ನೀವು ತೀರ್ಮಾನ ಮಾಡಬೇಕು. ಅದಕ್ಕೆ ಆ ರೀತಿಯಾದಂತಹ ವ್ಯವಸ್ಥೆಗೆ ಸಮಾಜ ನಮಗೆ ಇಂಥ ವ್ಯವಸ್ಥೆ ಬೇಕು, ನಮಗೆ ಇಂಥ ವ್ಯಕ್ತಿಗಳು ಬೇಕು ಅನ್ನೋದ್ರ ಬಗ್ಗೆ ಸಮಾಜ ನಿರ್ಧರಿಸಿದ್ರೆ ಅದರಲ್ಲಿ ಬದಲಾವಣೆ ಸಾಧ್ಯ.
ಹ್ಞೂ
ಈ ಬದಲಾವಣೆ ಆ ಕಡೆಯಿಂದ ಬರುತ್ತೆ, ಆ ವ್ಯವಸ್ಥೆನ ನಾವು ಒಪ್ಕೊತೀವಿ ಅಂತ ಇತ್ತು ಅಂತಂದರೆ ಇದು ಬದಲಾವಣೆ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಸಮಾಜದಿಂದನೇ ಶುರು ಆಗಬೇಕದು.
ಸಮಾಜದಿಂದನೇ ಶುರು ಆಗಬೇಕು.
ಎಸ್
ಸಮಾಜ ಅಂತಂದರೆ ರಾಜಕೀಯ ವ್ಯವಸ್ಥೆಯನ್ನು ಸೇರಿ, ರಾಜಕೀಯ ವ್ಯವಸ್ಥೆಯನ್ನು ಸೇರಿ ಅವರಲ್ಲಿ ನಮಗೆ ಈ ಒಂದು ಬದಲಾವಣೆ ಬೇಕು ಅನ್ನೋ ಒಂದು ಸ್ಟ್ರಾಂಗ್ ಮೂವ್ ಅವರಲ್ಲಿ ಬರದೆ ಹೋದರೆ ಕೊನೆಗೆ ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಕಷ್ಟ.
ಎಸ್ ಅಫ್ಕೋರ್ಸ್. ಹ್ಞೂ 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 ಹ್ಞೂ
ಒಂದು ಯಾವುದೋ ಒಂದು ಪೊಲೀಸ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಂತಂದರೆ ಅದು ಯಾತಕ್ಕೋಸ್ಕರ ಚೆನ್ನಾಗಿದೆ, ನಮ್ಮಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳು ಬೇಕು ಅನ್ನೋ ಒಂದು ಹೋಲಿಕೆಯಿಂದ ನಾವು ಶುರು ಮಾಡ್ಕೋಬಹುದು.
ಹ್ಞೂ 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 ಎಕ್ಸಾಕ್ಟ್ಲಿ. ಸೊ ಹಾಗೆ ಸರ್ ಹೇಳಿದ ಹಾಗೆ ಪ್ರತಿಯೊಂದು ಕೂಡ ಸಮಾಜದಿಂದ ಶುರು ಆಗಬೇಕು. ಬಟ್ ನನಗೆ ಕೆಲವೊಂದು ಸಲ ಏನು ಅನಿಸುತ್ತೆ ಅಂತಂದರೆ, ಈಗ ಸಮಾಜದಲ್ಲಿ ಯಾರು ಹೋರಾಟ ಮಾಡ್ತಾರೆ ಎಲ್ಲ, ಈ ಫಾರ್ ಎಕ್ಸಾಂಪಲ್ ಪೊಲೀಸ್ ವ್ಯವಸ್ಥೆ ಬಗ್ಗೆ ಅಧಿಕಾರ ಸಿಕ್ಕ ತಕ್ಷಣ ಕೂಡ ಅವರು ಕೂಡ ಬದಲಾಗ್ತಾರೆ ಅಂತ ನನಗನ್ಸುತ್ತೆ. ಯಾವುದೋ ಒಂದು ವಿಷಯದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ಪೊಲೀಸ್ ವ್ಯವಸ್ಥೆ ಬಗ್ಗೆನೇ ನಾವು ಅನಿಸಿಕೆಗಳನ್ನ ಹೇಳ್ಕೊಬೋದು. ಬಟ್ ನನಗೆ ನಾಳೆ ಅಧಿಕಾರ ಸಿಕ್ಕರೆ ನಾನು ಕೂಡ ಈ ಪೊಲೀಸ್ ವ್ಯವಸ್ಥೆ ಹೀಗೆ ಇರಲಿ ಅನ್ನೋ ಮನೋಭಾವಕ್ಕೆ ಬಂದ್ಬಿಡ್ತೀನಿ ಅಂತ ಅನ್ಸುತ್ತೆ. ಯಾಕೆಂದರೆ ಅಧಿಕಾರದಲ್ಲಿ ಹೋದ ತಕ್ಷಣ ನನ್ನ ಪ್ರಯಾರಿಟಿಗಳೇ ಬೇರೆ ಆಗ್ತವೆ. ಸೊ ಆ ಥರದ್ದು ಭಾಳಷ್ಟು ಸಲ ಆಗಿದೆ ಅಂತ ಅನ್ಸುತ್ತೆ. ಈಗ ಅಧಿಕಾರದಲ್ಲಿ ಇಲ್ಲದೇ ಇರೋರು ಎಲ್ಲರೂ ಮಾತಾಡ್ತಾರೆ, ಅಧಿಕಾರಕ್ಕೆ ಹೋದ ತಕ್ಷಣ they will not talk ಅಲ್ವಾ ಸರ್?
ಒಂದು ರೀತಿಯಾಗಿ ನಿಜ. ಅದಕ್ಕೋಸ್ಕರ ನಮ್ಮ ಹತ್ರ ಏನಾಗಿದೆ ಅಂತಂದರೆ, ಈ ಪೊಲೀಸ್ನಲ್ಲಿ ಎರಡು ರೀತಿಯಾದಂತಹ ಪೋಸ್ಟಿಂಗ್ಗಳಿದ್ದಾವೆ, executive and non executive.
Non executive ಅಂತ.
Non executive.
ಹ್ಞೂ
ಅದಕ್ಕೋಸ್ಕರ ನಾನ್ ಎಕ್ಸಿಕ್ಯೂಟಿವ್ನಲ್ಲಿ ಕೆಲಸ ಮಾಡೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಯಾಕೆ ಅಂದರೆ ನಿಮಗೆ ಈ ಎರಡು ಮೈನ್ ಅಟ್ರಾಕ್ಷನ್ಸ್ ನಿಮಗೆ ಅಲ್ಲಿಲ್ಲ.
ಅಲ್ಲಿಲ್ಲ. ಹ್ಞೂ
ನಿಮಗೆ ಫಿಂಗರ್ ಪ್ರಿಂಟ್ಸ್ SP ಆಗಿ ಇರೋದಕ್ಕೆ ಯಾರಿಗೂ ಇಷ್ಟ ಇಲ್ಲ, ಬರೋದಿಲ್ಲ.
ಕರೆಕ್ಟ್ ಕರೆಕ್ಟ್.
ಬರೋದಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ರಿಗೂ ಈ ಆಸೆ ಆಮಿಷಗಳಿಗೆ ಒಳಗಾಗ್ತಾರೆ. ಎಕ್ಸಿಕ್ಯೂಟಿವ್, ನಾನ್ ಎಕ್ಸಿಕ್ಯೂಟಿವ್ ಅನ್ನೋದನ್ನು ಬಿಟ್ಟು ಕೊನೆಗೆ ಎಲ್ಲ ರೀತಿಯಲ್ಲೂ ಎಲ್ಲ ಕಡೆಗೂ ಇರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ಸಮಾನವಾಗಿರುವಂತಹ ಒಂದು ಗೌರವ, ಪ್ರೀತಿ, ವಿಶ್ವಾಸ ಬಂತು ಅಂತಂದರೆ ಇದರಲ್ಲಿ ಬದಲಾವಣೆಗೆ ಮೊದಲನೇ ಹಂತ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸೊ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಚಂದ್ರಶೇಖರ್ ಸರ್ಗೆ. ಸರ್, ಮೊದಲನೇದಾಗಿ ತುಂಬ ತುಂಬ ಧನ್ಯವಾದ ನಿಮಗೆ.
ನಮಸ್ಕಾರ, ನಮಸ್ಕಾರ.
Thank you very much. So 32 ವರ್ಷಗಳ ಕಾಲ ನಿಮ್ಮ ಅನುಭವವನ್ನು ನೀವು ಒಂದಷ್ಟು ನಿಮಿಷಗಳಲ್ಲಿ ನಮಗೆ ಹೇಳಿದ್ರಿ. ಮತ್ತೊಂದು ಅದ್ಭುತವಾದ ಪುಸ್ತಕ ಕೂಡ ನೀವು ಬರೆದಿದ್ದೀರಾ. ಸೊ ಆ ಪುಸ್ತಕ ಜನರಿಗೆ ರೀಚ್ ಆಗಲಿ ಅನ್ನೋದು ನಮ್ಮ ಕಾರ್ಯಕ್ರಮದ ಉದ್ದೇಶ. ಮತ್ತು ನಿಮ್ಮ ಮೂಲಕ ಪೊಲೀಸಿಂಗ್ನಲ್ಲಿ ಬದಲಾವಣೆಗಳಾಗಲಿ, ಆ ಒಂದು ಥಾಟ್ ಜನರಿಗೆ ಹೋಗಲಿ ಅನ್ನೋದು ನಮ್ಮ ಉದ್ದೇಶ. ಹೀಗಾಗಿ ಈ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ. ಸೊ ನಾವು ಈ ನಮ್ಮ ಪೊಲೀಸ್ ನಮ್ಮ ಸ್ಟುಡಿಯೋದಲ್ಲಿ SK Umesh retired SP ಅವರು, ನಮ್ಮ Ashok Kumar sir, BK Shivaram sir ಎಲ್ಲ ಬಂದಿದ್ದಾರೆ, ಜೇಬರ್ ಸರ್ ಎಲ್ಲ ಬಂದಿದ್ದಾರೆ. ಎಲ್ಲರೂ ಕೂಡ ಸರ್ಗೆ ಪರಿಚಯ ಅಲ್ವಾ ಸರ್ ನಿಮಗೆ?
ಹೌದು ಹೌದು, ಎಲ್ರಿಗೂ ಗೊತ್ತಿದೆ ನನಗೆ.
ನಿಮ್ಮ ಜೊತೆಗೆ ಎಲ್ಲರೂ ಅವ್ರು ಕೆಲಸ ಮಾಡಿದ್ದಾರೆ.
ಎಲ್ಲರೂ ಕೆಲಸ ಮಾಡಿದ್ದೆ.
ಯಾ, ನನಗೆ ಅವ್ರು ತುಂಬ ಖುಷಿಯಿಂದ ಹೇಳ್ತಾ ಇದ್ರು. ಇವತ್ತು ಅವ್ರನ್ನೆಲ್ಲ ಹತ್ತಿರದ ನೋಡಿರುವಂಥ ಚಂದ್ರಶೇಖರ್ ಸರ್ ನಮ್ಮ ಆಫೀಸಿಗೆ ಬಂದಿದ್ದು, ಸ್ಟುಡಿಯೋ ಬಂದಿದ್ದು ತುಂಬ ಖುಷಿ ಆಯಿತು. ಮತ್ತೊಂದ್ಸಲ ತುಂಬ ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ, ನಮಸ್ಕಾರ.
Thank you. So ಸ್ನೇಹಿತರೆ, ಇದು ಆಫೀಸರ್ ಸರಣಿಯಲ್ಲಿ ಮತ್ತೊಂದು ಕಾರ್ಯಕ್ರಮ. ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪೊಲೀಸ್ ವ್ಯವಸ್ಥೆ ನಡೆದು ಬಂದ ಹಾದಿ ಬಗ್ಗೆ ತುಂಬ ಚೆನ್ನಾಗಿ ಸರ್ ಹೇಳಿದರು. ಬದಲಾವಣೆಗಳ ಬಗ್ಗೆ, ಆಗಬೇಕಾದ ಬದಲಾವಣೆಗಳ ಬಗ್ಗೆ ಕೂಡ ಹೇಳಿದರು. ಈ ಕಾರ್ಯಕ್ರಮ ನೋಡಿ ನಿಮಗೆ ಏನು ಅನ್ನಿಸ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತು ಶೇರ್ ಮಾಡಿ ಎಲ್ರಿಗೂ ಅಂತ ಹೇಳ್ತಾ ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ.